ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ 39. ಹಿಂದಿನ ಎಪಿಸೋಡ್ನಲ್ಲಿ ಸಾಮ್ರಾಟ್ ತನ್ನ ಫಿಯಾನ್ಸಿನ ನೋಡೋಕೆ ಹೋಗ್ತೀನಿ ಅಂದಾಗ ಆಶ್ಚರ್ಯ ಪಡ್ತಾರೆ ಎಲ್ಲರೂ. ಮುಂದೆ ನೋಡೋಣ. ಹೌದು, ಯಾಕೆ ಇಷ್ಟೊಂದು ಆಶ್ಚರ್ಯ ಪಡ್ತೀರಾ? ನನ್ನ ಹೆಂಡ್ತಿನ ನಾನು ಹಾಗೆ ಕರೆಯೋದು. ಕ್ಷಿತ್ ಆಕಾಶ್ನನ್ನು ಸುಟ್ಟು ಬಿಡುವಂತೆ ನೋಡಿದ. ಆದರೆ ಅವರ ಮರುಪ್ರತಿಕ್ರಿಯೆಗೆ ಕಾಯದೆ ಅವನಾಗಲೇ ಹೋಗಿಯಾಗಿತ್ತು. ಹೃದಯ ಯಾವ ಭಾವವೂ ತೋರ್ಪಡಿಸದೆ ಸುಮ್ಮನೆ ಕುಳಿತಿದ್ಲು. ಅವಳಿಗೆ ಮತ್ಯಾವ ಬಂಧನದಲ್ಲಿ ಸಿಲುಕಿ ನಲುಗುವುದು ಬೇಕಿರಲಿಲ್ಲ. ತನ್ನ ನಿರ್ಧಾರ ಅಚಲವಾಗಿತ್ತು. ತಪಸ್ವಿನಿಯಂತೆ ಇದ್ದು ಬಿಡಲು ಎಲ್ಲ ಸಂಬಂಧದಿಂದ ಮನದಲ್ಲೇ ಎಂದೋ ಶಪಥಗೈದಿದ್ಲು ಆಕೆ. ಯಾವ ಸಾಮ್ರಾಟ್ ಮುಂದೂ ಅವಳ ಭಾವನೆ ಹೊರಗೊಡಲು ಬಿಡಳಾಕೆ. ಅದನ್ನು ಅಲ್ಲಿಯೇ ತಳ್ಳಿ ಹಾಕ್ಬಿಟ್ಲು. ಮುಂದುವರ್ಸೋಣವೇ? ಅವಳ ಮಾತಿಗೆ just a minute Akash, please come. ತೀರಾ ಪರ್ಸ್ನಲ್ಗೆ ಉಪಯೋಗಿಸುತ್ತಿದ್ದ ರೂಮ್ಗೆ ಕರೆದೊಯ್ದ ಕ್ಷಿತ್. ಹೋದವನೇ ಚಿರತೆಯಂತೆ ಮೇಲೇರಿದ. ಕಾಲರ್ ಪಟ್ಟಿ ಹಿಡಿದು, you idiot, ಏನು ಹೇಳಿದ್ದೆ ನೀನು? ಇಲ್ಲೇನಾಗ್ತಿದೆ? ಕ್ಷಿತ್ ಗದರಿದಂತೆ ಕೇಳಿದ್ದ ಆಕಾಶ್ನ. ಹೇ ತೆಗ್ಯೋ ಕೈ, ನನ್ನ ಮೇಲೆ ಯಾಕೆ ರೇಗಾಡ್ತೀಯ? ಅವನು ಹೆಂಡ್ತಿ ಅಂದಿದ್ದು ನನ್ನ ಮಗಳನ್ನ, ಒಳ್ಳೆ 6 ತಿಂಗ್ಳಿಗೆ ಹುಟ್ಟಿದವನಲ್ಲ, ಮೋಸ್ಟ್ಲಿ 3 ತಿಂಗ್ಳಿಗೆ ಹುಟ್ಟಿದ್ದೇನು, ಜೋರಾಗಿ ನಗುತ್ತಲೇ ಹೇಳಿದ್ದ. ವಾಟ್, ನಿನ್ನ ಮಗಳನ್ನ? ಆಶ್ಚರ್ಯವಿತ್ತು ಕ್ಷಿತ್ ಧ್ವನಿಯಲ್ಲಿ. ಹ್ಞೂ ಕಣಪ್ಪ, ಆಮೇಲೆ ಇನ್ನೊಂದು ವಿಷಯ, ನನ್ನ ಸೊಸೆ ಓದ್ತಾ ಇರೋ ಸ್ಕೂಲ್ ಮತ್ತು ನನ್ನ ಮಗಳು ಇಬ್ಬರು ಒಂದೇ ಸ್ಕೂಲು. ಅಷ್ಟೇ ಅಲ್ಲ, ಇವನಿಗೆ ತಮ್ಮ ಸುಪುತ್ರಿ ಮೇಲೆ ಎಂಥದೋ ಆಕರ್ಷಣೆ, ಪಿತೃಪ್ರೇಮ ಸಹಜವಾಗಿ ಹರಿದು ಬರುತ್ತೆ. ನಿಜವಾಗ್ಲೂ ನೀನು ಹೇಳಿಲ್ಲ ಅಂದಿದ್ರೆ ಎಂದೋ ಹೇಳ್ತಿದ್ದೆ. ನೀನು ಭಾಷೆ ಆಣೆ ಗೀಣೆ ಲೊಟ್ಟೆ ಲೊಸ್ಕು ಅಂತ ಹೇಳಿ ನನ್ನ ದೋಸ್ತ್ ಕಣ್ಣೀರಲ್ಲಿ ಕೈ ತೊಳೆಯೋ ಹಾಗೆ ಮಾಡಿದೆ. ಎಲ್ಲ ತಪ್ಪು ಕ್ಷಿತ್ ಮೇಲೆ ಹೊರಿಸ್ಬಿಟ್ಟ ಆಕಾಶ್. ಈ ಡ್ರಾಮಾ ಬೇಡ ಸರ್, ಕಣ್ಣೀರಲ್ಲಿ ನಿನ್ನ ಫ್ರೆಂಡ್ ಕೈ ತೊಳೆದಿದ್ದಾನೆ, ಆದರೆ ನನ್ನ ಫ್ರೆಂಡು ಸ್ನಾನನೇ ಮಾಡಿದ್ದಾಳೆ, ಇದಕ್ಕೆ ನ್ಯಾಯ ಯಾರು ಹೇಳ್ತಾರೆ? ಅವನು ಬಿಡಲಿಲ್ಲ. ಆಕಾಶ್ ಕ್ಷಿತ್ ಕೈ ಹಿಡಿದು, ಬಾ ಹೈಕೋರ್ಟ್ನಲ್ಲಿ ಕೂತು ಇಬ್ಬರು ನ್ಯಾಯ ಕೇಳೋಣ ಹೋಗುವಂತೆ ನಟನೆ ಮಾಡಿದ. ಬೇಡ ಬೇಡ, ಸುಪ್ರೀಂ ಕೋರ್ಟ್ಗೆ ಹೋಗೋಣ, ಇನ್ನೂ ಸ್ಟ್ರಾಂಗ್ ಇರತ್ತೆ ಕ್ಷಿತ್ ಹೇಳಿದ್ದ. ನಿಮ್ಮಿಬ್ರು ಮಾತು ಮುಗ್ದಿದ್ರೆ ಮೀಟಿಂಗ್ ಶುರು ಮಾಡೋಣವಾ? ಬಾಗಿಲಲ್ಲಿ ಕೈ ಕಟ್ಟಿ ನಿಂತವಳನ್ನು ನೋಡಿ ತಬ್ಬಿಬ್ಬಾದ್ರು ಇಬ್ರು. ಹೂಗಳು ನುಂಗಿ ತಲೆ ಆಡಿಸಿದ್ರು. ಆತ್ಮಿ, ಹಾಯ್ ಮಾಮ್, ಇವಾಗಲಾದ್ರೂ ಮುಗೀತಾ ನಿನ್ನ ಕೆಲಸ? ಎಷ್ಟೊತ್ತು ನಿಂಗಾಗಿ ಕಾಯೋದು ಮಾರಾಯ, ಉಫ್, ಸಾಕು ಸಾಕಾಗಿ ಹೋಯ್ತು. ಹಣೆ ಉಜ್ಜಿಕೊಂಡ ಕ್ಷಿತ್. ಇವರಿಬ್ರು ನಗುತ್ತಲಿದ್ರು. ಆತ್ಮಿ, ಅಲ್ಲ ಹಾರ್ಟ್, ನಿಜ ಹೇಳು, ಅಷ್ಟೊಂದು ಕೆಲಸ ಇದೆಯಾ?
ಹೃದಯ, ಹೇ ಖಂಡಿತ ಇಲ್ಲ, ಆರಾಮಾಗಿ ಮಾತಾಡಬಹುದು. ಹೃದಯ ಉತ್ತರ ಸರಿ ಕಾಣಲಿಲ್ಲ ಕ್ಷಿತ್ಗೆ. ನೋಡು, ವಟ ವಟ ಅನ್ಬೇಡ, ನಂಗಿಲ್ಲಿ ತುಂಬ ಕೆಲಸ ಇದೆ. ನಾನೇನು ನಿಮ್ಮ ಅಣ್ಣನ ಥರ ಬೀದಿ ಬಸವ ಅಲ್ಲ ಊರೂರು ತಿರ್ಗೋಕೆ. ಹಾಗೆ ನಿನ್ನಷ್ಟು ಯೂಸ್ಲೆಸ್ ಫೆಲೋ ಕೂಡ ಅಲ್ಲ ಕೆಲಸ ಮಾಡೋರ್ಗೆ ಡಿಸ್ಟರ್ಬ್ ಮಾಡೋಕೆ. ಅವಳಿಗೇನೂ ಬೇಸರವಾಗಲಿಲ್ಲ, ಆದರೆ ಹೃದಯ ಮನಸ್ಸು ಹಿಂಡಿತ್ತು. ಆತ್ಮೀಯ ವಿಷಯದಲ್ಲಿ ಕೊಂಚ ನಿನ್ನ ಕೋಪ ತಗ್ಗಿಸ್ಕೊ ಎಂದರೂ ಅವನದು ಇನ್ನೂ ಹೈ ವೋಲ್ಟೇಜ್ಗೆ ಏರುತ್ತಿತ್ತು. ಯಾರಾದರೂ ಇದ್ರಂತೂ ಅವಳ ಬೇಜವಾಬ್ದಾರಿ ಅಣ್ಣನ ಕುರಿತು ಏನಾದ್ರೊಂದು ಹಂಗಿಸೋ ಮಾತನಾಡಿಯೇ ಅವನು ಅವಳನ್ನು ಅವಮಾನಕ್ಕೊಳಗಾಗುವಂತೆ ಮಾಡ್ತಿದ್ದ. ಆದರೂ ಅವಳದು ಅಚಲವಾದ ಪ್ರೀತಿ. ಅವನೆಷ್ಟೇ ಕಲರ್ ಕಲರಾಗಿ ಎಲ್ಲರೆದುರು ಉಗಿದ್ರು ನಿನ್ನದೇ ಕರ್ಚೀಫ್ ಕೊಡು, ನೀಟಾಗಿ ಒರೆಸ್ಕೊಳ್ಳುವೆ ಎನ್ನುವ ಜಾಯಮಾನ. ಅವಳ ಕಾಟ ತಾಳಲಾರ, ಇವನನ್ನು ಕಾಡದೆ ಇರಲಾರಳು ಆಕೆ. ಆತ್ಮಿ ಹೆಸರಿನಷ್ಟೇ ಆತ್ಮೀಯತೆ ಆಕೆಗೆ. ಚಿನ್ನದಂಥ ಹುಡುಗಿ, ತುಂಬ ಮಾಡ್ರನ್, ಆದರೆ ಶುಭ್ರ ಮನಸ್ಸಿನ ಮುದ್ದು ಹುಡುಗಿ. ನಮ್ಮ ಸನ್ಯಾಸಿಗೇನೋ ತಕ್ಕವಳೆ, ಅಲ್ಲದೆ ಅವಳು ಅವರ ಸೋದರ ಮಾವನ ಮಗಳು. ಎಲ್ಲ ರೀತಿಯಿಂದ ಕ್ಲಿಯರ್ ಆಗಿದ್ರೂ ಅವನಿಗೆ ಅವಳ ಮೇಲೆ ಯಾಕೋ ಇಂಟ್ರೆಸ್ಟ್ ಇಲ್ಲ. ಇವಾಗ ನೀನೇ ಹೋಗ್ತೀಯೋ ಅಥವಾ ಇಲ್ಲಿ ಕೊಟ್ಟರೆ ಹೋಗಿ ಮನೇಲಿ ಬೀಳ್ತೀಯ ನುಡಿದಿದ್ದ ಕ್ಷಿತ್. ಹೃದಯ, ಕ್ಷಿತ್ ಯಾಕೋ ಹಾಗೆಲ್ಲ ಮಾತಾಡ್ತೀಯ, ಪಾಪ ಕಣೋ ಅವಳು. ನೀನು ಸುಮ್ಮನೆ ಹೃದಯ, ಒಂದ್ಸಲ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಈ ಜನ್ಮದಲ್ಲಿ ಅಲ್ಲ, ಯಾವ ಜನ್ಮದಲ್ಲೂ ನಾನು ಇವಳನ್ನು ಪ್ರೀತಿ ಮಾಡಲ್ಲ ಮಾಡಲ್ಲ ಮಾಡಲ್ಲ. ಈ ಜನ್ಮದಲ್ಲಿ ಅಲ್ಲ, ನೀನು ಹುಟ್ಟೋ ಎಲ್ಲ ಜನ್ಮದಲ್ಲೂ ಈ ಆತ್ಮೀನೇ ನಿನ್ನ ಪ್ರೀತಿ. ಬರೆದು ಭದ್ರವಾಗಿಟ್ಕೋ, ಎಲ್ಲಾದರೂ ಕಳ್ಳರು ಕದ್ಬಿಟ್ಟರು ನುಡಿದು ಕಿಲಕಿಲನೆ ನಕ್ಕು ಹೊರಗೋಡಿದ್ಲು. I will kill you ಕೂಗಿದ ಕೋಪದಲ್ಲಿ. I love you ಅವಳು ಇಡೀ ಆಫೀಸ್ಗೆ ಕೇಳುವಂತೆ ಕೂಗಿದ್ಲು. ನಿನ್ನ ಅಂತೇಳಿ ಕೈಗೆ ಸಿಕ್ಕ ಬಾಟಲ್ ತೆಗೆದುಕೊಂಡು ಎಸೆದ. Thanks ಮಾವ, ತುಂಬ ಬಾಯಾರಿಕೆಯಾಗಿತ್ತು. ಆಕೆ ಅಲ್ಲಿಂದಲೇ ನೀರು ಕುಡಿಯುವ ಸದ್ದಿನೊಂದಿಗೆ ಹೇಳಿದವಳು ಖಾಲಿ ಬಾಟಲ್ ಅವನ ಕಡೆ ಎಸೆದು ಓಡಿಬಿಟ್ಲು. ಇವರಿಬ್ಬರ ದೊಂಬರಾಟಕ್ಕೆ ತಮ್ಮ ತಮ್ಮ ಲ್ಯಾಪ್ಟಾಪಲ್ಲಿ ಎತ್ತಿ ಬಿಸಾಕುವರೆಂದು ಇವರಿಬ್ಬರು ಹಿಡಿದುಕೊಂಡಿದ್ರು. ಅವಳೋದ ಗಳಿಗೆಯಲ್ಲೇ ಫೋನ್ ಸದ್ದಾಯಿತು. ಕಾಲರ್ ನೇಮ್ ನೋಡಿ ಮುಖ ಅರಳಿಸಿದ ಕ್ಷಿತ್. ಅಣ್ಣ ತಂಗಿ ಇಬ್ಬರು ಆತ್ಮಿ ವಿಷಯಕ್ಕೆ ಮರುಕಪಟ್ರು. ಬೈಕ್ ನಿಲ್ಲಿಸಿದವ ತನ್ನ ಕ್ರಾಪ್ ಸರಿ ಮಾಡಿಕೊಳ್ಳುತ್ತಾ ಬಂದ ಸಾಮ್ರಾಟ್. ತಿದ್ದಿ ತೀಡಿಟ್ಟಿದ್ದ ಹಣೆ ಮೂಗು ಕೂದಲು ಹೆಚ್ಚು ಆಕರ್ಷಣೆ ಅವನಲ್ಲಿ. ಹೆಣ್ಣು ಮಕ್ಕಳು ಅಸೂಯೆ ಪಡುವಂತಹದ್ದು ಅವನ ಮೂಗು. ಮಗಳಿಗೂ ಹಾಗೆಯೇ. ಎಲ್ಲ ರೀತಿಯಲ್ಲೂ ಸಾಮ್ರಾಟ್ನೇ ಹೋಲುತ್ತಿದ್ಲು ಆ ಪುಟ್ಟ ಪೋರಿ. ಇವನು ಬರುವುದನ್ನೇ ಕಂಡ ಮಕ್ಕಳು ಓಡೋಡಿ ಬಂದ್ವು. ಮೂವರನ್ನು ಗಾಡಿಯಲ್ಲಿ ಕೂರಿಸಿಕೊಂಡ. ಮತ್ತೆ ಜಗಳ ಶುರು ಮಾಡಿದ್ರು ಜಡೆಯ ಹೆಣ್ಣುಗಳು. ನಾನ್ ಮುಂದೆ ತಾನ್ ಮುಂದೆ ಅಂತ. ಪಾಪ ಅನು ಮಾತ್ರ ಸುಮ್ಮನೆ ಇವರ ಜಗಳ ನೋಡ್ತಾ ನಿಂತಿದ್ದ. ಅವನ ಕಡೆ ತಿರುಗಿ, ಯಾವಾಗಲೂ ಹೀಗೇನಾ ಕೇಳಿದ ಸಾಮ್ರಾಟ್. ನಕ್ಕವ ಅಯ್ಯೋ ಅಂತೇಳಿ ತಲೆ ಚಚ್ಚಿಕೊಂಡವನ ಮುಗ್ಧತೆ ತೀರಾ ಪ್ರೀತಿ ಹುಟ್ಟಿಸಿತು ಸಾಮ್ರಾಟ್ಗೆ.
ನೀವಿಬ್ಬರೂ ಬೇಡ, ಅನು ಮುಂದೆ ಕೂತ್ಕೋತಾನೆ, ಇದೇ ಫೈನಲ್ ತೀರ್ಮಾನದಂತೆ ನುಡಿದ Samrat. Advi, mister Samrat, this is too much, ನಾನು ಮುಂದೆ ಕೂರುವುದು. ಅವಳ ಹಠ ಅವನು ಊಹಿಸಿದ್ದ ಕೂಡ. ಯಾಕಂದರೆ ಅವನು ಕೂಡ ಅವರಪ್ಪನ ಬೈಕ್ ಮೇಲೆ ಮುಂದೆ ಕೂತು ಹೋಗುತ್ತಿದ್ದದ್ದು. ಅವಳ ಆಸೆ ನಿರಾಸೆ ಮಾಡಲು ಅವನ ಮನಸ್ಸೊಪ್ಪದು. ಮೂವರನ್ನು ಒಂದೊಂದು ರೌಂಡ್ ಹಾಕಿಸುವುದಾಗಿ ಮೊದಲು ಅನುವನ್ನು ಕರೆದುಕೊಂಡು ಹೋದ. ಇವರಿಬ್ರು ಮುಖ ಊದಿಸಿ ನಿಂತಿದ್ರು. ಆ ಪುಟ್ಟ ಪುಟ್ಟ ಸ್ಕರ್ಟ್ ತೊಟ್ಟು ನಿಂತಿದ್ದ ಚಂದದ ಮಕ್ಕಳನ್ನು ನೋಡುವುದೇ ಕಣ್ಣಿಗೊಂದು ಹಬ್ಬ. ಇವಾಗ ಹುಸಿಕೋಪ ಬೇರೆ. ಲಹರಿ ತಾನಾಗಿಯೇ ಅವಳತ್ರ ಬಂದವಳು, we are friends, okay, no ಜಗಳ ಅವಳೇ ಹೇಳಿದ್ಲು. ಅದ್ವಿ ಕೊಂಚ ಅಹಂನಿಂದ ಇವಳ ಫ್ರೆಂಡ್ಶಿಪ್ ಯಾಕೆ ಅನ್ಸಿದ್ರೂ ಇರಲಿ, ಮಿಸ್ಟರ್ ಸಾಮ್ರಾಟ್ ಜೊತೆಗೆ ಹೋಗಬಹುದೆಂದು ಒಪ್ಪಿಕೊಂಡ್ಲು. ಇಬ್ಬರು ಹತ್ತಿರ ಕೂತಿದ್ರು. ವಾಪಸ್ ಬಂದವನೇ ಕಣ್ಣರಳಿಸಿ ನಿಂತ. ಈ ಬಾರಿ ಲಹರಿಯನ್ನ ಕರ್ಕೊಂಡು ಹೋದ. ಅನು, ಅದ್ವಿ ಎಷ್ಟು ಚಂದ ಇತ್ತು ಗೊತ್ತಾ, ಅವನ ಅನುಭವ ಹಂಚಿಕೊಂಡ. ಶತಪಥ ಹಾಕಿದ್ಲು. ಎಲ್ಲಿ ಮಮ್ಮ ಬಂದು ತಡೆದು ಬಿಡುವಳು, ನಾನು ಹೋಗಲಾಗುವುದಿಲ್ಲವೋ ಅನ್ನೋ ಟೆನ್ಷನ್ ಶುರುವಾಯಿತು ಇವಳಿಗೆ. ಸದ್ಯ ಇವಳ ಟೆನ್ಷನ್ ಓಡಿಸಲು ಅವನು ಬೇಗ ಬಂದ. ಕಡೆಯದಾಗಿ ಹೊರಟವಳು ಎಲ್ಲರಿಗೂ ಟಾಟಾ ಮಾಡಿದ್ಲು. ಮಿಸ್ಟರ್ ಸಾಮ್ರಾಟ್, ನನ್ನ ಸ್ವಲ್ಪ ಜಾಸ್ತಿ ದೂರ ಕರ್ಕೊಂಡು ಹೋಗಿ ಆಯ್ತಾ? ಓಕೆ ಡಾಟರ್ ಆಫ್ ಸಾಮ್ರಾಟ್, ನಿಂಗೆ ಅಷ್ಟೊಂದು ಇಷ್ಟನಾ ಬೈಕ್ ರೈಡ್ ಅಂದರೆ? ಹ್ಞೂ ಮಿಸ್ಟರ್ ಸಾಮ್ರಾಟ್, ನಮ್ಮಮ್ಮಗೆ ಹೇಳಿದರೆ ಕರ್ಕೊಂಡು ಹೋಗಲ್ಲ, ನಮ್ಮ ಪಪ್ಪ ಯಾವಾಗ ಬರ್ತಾರೋ ಸಪ್ಪಾಗೆ ನುಡಿದ್ಲು. ನಿಲ್ಲಿಸಿದವ ಅವಳನ್ನು ತನ್ನತ್ತ ತಿರುಗಿಸಿಕೊಂಡ. ಎಲ್ಲವೂ ಅವನ ಹಾಗೆ ಒಮ್ಮೆ ಅಪ್ಪಿಕೊಂಡ. ಮಿಸ್ಟರ್ ಸಾಮ್ರಾಟ್, ನಮ್ಮ ಪಪ್ಪ ನಿಮ್ಮ ಹಾಗೆ ಇರಲಿ ಅನ್ಸತ್ತೆ, ನೀವು ತುಂಬ ಒಳ್ಳೆಯವರು. ಹೌದಾ ಡಾಟರ್ ಆಫ್ ಸಾಮ್ರಾಟ್? ತುಂಬ ಖುಷಿಯಾಯಿತು ಅವನಿಗೆ. ಮತ್ತೆ ನಿಮಗೆ ಮಗಳಿಲ್ವಾ ಮಿಸ್ಟರ್ ಸಾಮ್ರಾಟ್? ಜೋರಾಗಿ ನಕ್ಕು ಬಿಟ್ಟನವ. ಮೊದಲನೇ ಬಾರಿ ಅವನ ಮನಸ್ಸಿಗನ್ಸಿತ್ತು, ನನಗೂ ಮಗಳಿದ್ದಿದ್ರೆ ಹೀಗೆ ಲಾಂಗ್ ಡ್ರೈವ್ ಹೋಗಬಹುದಿತ್ತೇನೋ. ಆದರೆ ಹಾರ್ಟ್ ಅದಕ್ಕೆಲ್ಲ ಅವಕಾಶ ಕೊಡುವಳ? ಯಾಕೋ ಅವನ ಜೀವನ ನೀರಸವೆನಿಸಿತು. ಅಂದು ಮಾಡಿದ ದೊಡ್ಡ ಅನಾಹುತ ಕ್ಷಣದಲ್ಲೇ ನೆನಪಾಯಿತು. ಅವನಿಗೂ ಗೊತ್ತಿಲ್ಲದೆ ತುಂಬ ದೂರ ಹೋಗ್ಬಿಟ್ಟ. ಮಿಸ್ಟರ್ ಸಾಮ್ರಾಟ್, ಟೈಮ್ ನೋಡಿ, ಡ್ರೈವರ್ ಬರ್ತಾನೆ, ಹೋಗಬೇಕು, ಅಮ್ಮ ಲೇಟ್ ಮಾಡಿದರೆ ಬೈತಾರೆ. ಎಚ್ಚೆತ್ತವ ಬಂದಿರ್ತಾನೆ ಅಲ್ಲ ಬಂದಿರ್ತಾರೆ, ಗೌರವ ಕೊಡಬೇಕು ತಿದ್ದಿದ. ನಮ್ಮಮ್ಮನೂ ಹೀಗೆ ಹೇಳ್ತಾರೆ, ಕಿಲಕಿಲ ನಕ್ಕಳು ಹುಡುಗಿ. ಹೌದು, ನಿಮ್ಮಮ್ಮನ ನೇಮೇನು? ಯಾಕೆ? ನಾಡಿದ್ದು ಅನು ಅಣ್ಣ ಬರ್ತಡೆ, ಇದೇ ನಿಮ್ಮನ್ನು ಇನ್ವೈಟ್ ಮಾಡ್ತೀವಿ, ನೀವೇ ಬಂದು ನೋಡಬಹುದು. ಹೆಸರು ಹೇಳ್ದೆ ಅಷ್ಟು ಹೇಳಿಬಿಟ್ಲು. ಮತ್ತು ನಿನ್ನ ಬರ್ತಡೆ? ನೀವಿಬ್ಬರು ಟ್ವಿನ್ಸ್ ಅಲ್ವಾ ಕೇಳಿದ್ದ. ನನ್ನ ಬರ್ತಡೆ ಅಣ್ಣನ ಬರ್ತಡೆ ಆಗಿ 2 ಡೇಸ್ಗೆ, ಆವಾಗಲೂ ಬನ್ನಿ. ವಿಚಿತ್ರವೆನಿಸಿತವನಿಗೆ. ಇದೆಂತ, ನಿಮ್ಮಿಬ್ಬರ ಅಮ್ಮ ಒಬ್ಬಳೇ ತಾನೇ? ಅಲ್ಲದೆ ನೀವಿಬ್ಬರು ಒಂದೇ ಕ್ಲಾಸ್, ಅಂಥದ್ರಲ್ಲಿ 2 ದಿನ ಗ್ಯಾಪ್ ಬಿಟ್ಟು ಬರ್ತಡೆ? ಅವನಿಗೆ ಅನುಮಾನ ಶುರುವಾಯಿತು.
ಹ್ಞೂ, ಅವಳಿಗೇನು ಗೊತ್ತು, ಅದು ಹೊಸದಾಗಿ ಕಾಣಲಿಲ್ಲ, ಹುಟ್ಟಿದಾಗಿಂದ ನಡೆದು ಬಂದದ್ದು ಅದೇ. ಆದರೆ ತಲೆ ಕೆರೆದುಕೊಳ್ಳುವ ಸ್ಥಿತಿ ಮಾತ್ರ ಮಿಸ್ಟರ್ ಸಾಮ್ರಾಟ್ನದು. ಇಬ್ಬರು ಅದೇ ಉತ್ಸಾಹದಲ್ಲಿ ವಾಪಸ್ ಬಂದರು. ಅವರಿಬ್ಬರಿಗೂ ತಿಳಿಸಿ ಮನೆ ಕಡೆ ಹೊರಟ. ಅವನಿಗೆ ಆ ಗೊಂದಲಕ್ಕಿಂತ ಆ ಮಧುರ ಕ್ಷಣಗಳು ಮಾತ್ರ ಇಂಪಾರ್ಟೆಂಟ್. ಖುಷಿಯಾಗಿ ಶಿಳ್ಳೆ ಹಾಕುತ್ತಾ ಬಂದ ಅಣ್ಣನನ್ನ ನೋಡಿದ್ಲು. ಎಂದಿಗಿಂತ ಜಾಸ್ತಿ ಖುಷಿಯಾಗಿದ್ದ. ಲಹರಿ ಕಡೆ ತಿರುಗಿ ಬಾ ಎಂದು ಕರೆದವಳು, ಏನ್ ಮಗಳೇ ಇಬ್ರು ಇಷ್ಟೊಂದು ಖುಷಿಯಾಗಿದ್ದೀರಾ? ಪಂಚಮಿ ಮಾತಿಗೆ, ಮಮ್ಮ ಮಾಮ ನನ್ನ ಫ್ರೆಂಡ್ಸ್ನ ಒಂದೊಂದು ರೌಂಡ್ ಗಾಡಿಯಲ್ಲೇ ಸುತ್ತಾಡಿಸ್ತು ಅಷ್ಟೇ ಖುಷಿಯಲ್ಲಿ ಹೇಳಿದ್ಲು. ಹೌದಾ, ಸರಿ ಬಾ ಹಾರ್ಲಿಕ್ಸ್ ಕುಡಿವಂತೆ. ಇತ್ತೀಚೆಗೆ ಗಂಡನಲ್ಲಿ ಅಣ್ಣನಲ್ಲಿ ಸಾಕಷ್ಟು ಬದಲಾವಣೆ ಗುರುತಿಸಿದ್ಲು. ಆದರೆ ಈವರೆಗೂ ಯಾರೂ ಅದರ ಬಗ್ಗೆ ಮಾತನಾಡಲಿಲ್ಲ. ವಾಲ್ಪೇಪರ್ನಲ್ಲಿದ್ದ ಹೃದಯ ಫೋಟೋವನ್ನೇ ದಿಟ್ಟಿಸುತ್ತಿದ್ದ. ಎಲ್ಲವೂ ಸರಿಯಿದ್ದು ನೀನು ನನ್ನೊಂದಿಗಿದ್ದಿದ್ರೆ ಖಂಡಿತ ಡಾಟರ್ ಆಫ್ ಸಾಮ್ರಾಟ್ ಅಥವಾ ಲಹರಿ ಅಂತ ಮಗಳು, ಇಲ್ಲ ಅನು ಅಂತ ಮಗ ಇರ್ತಿದ್ದ. ನಿಡಿದಾದ ಉಸಿರು ಆಚೆ ಚೆಲ್ಲಿದ. ಅಪ್ಪ ಅನ್ನಿಸಿಕೊಳ್ಳುವ ಪುಣ್ಯ ಎಲ್ರಿಗೂ ಇರೋದಿಲ್ಲ. ಎಷ್ಟು ಸುಂದರ ಆ ಭಾವ. ಯಾಕೋ ತುಂಬ ನೋವಾಯ್ತವನಿಗೆ. ಭಾವನೆಗಳೇ ಇಲ್ಲದ ಸಾಮ್ರಾಟ್ನನ್ನು ಭಾವತೀರದ ಸಮುದ್ರಕ್ಕೆ ತಳ್ಳಿಬಿಟ್ಟಿದ್ಲು ಅವನ ಹೃದಯ. ಇನ್ಮೇಲೆ ಲಹರಿನ ನಾನೇ ಸ್ಕೂಲ್ಗೆ ಕರ್ಕೊಂಡು ಹೋಗ್ತೀನಿ, ತಗಾದೆ ತೆಗೆದ ಆಕಾಶ್. ನೋ ವೇ, ನಾನೇ ಕರ್ಕೊಂಡು ಹೋಗ್ತೀನಿ. ಹೀಗೆ ಇಬ್ಬರು ಸುಮಾರು 1 ಗಂಟೆಯಿಂದ ವಾದ ಶುರು ಮಾಡಿದ್ರು. ನೋಡು ಲಹರಿ ನನ್ನ ಮಗಳು, ಅವಳ ಸಂಪೂರ್ಣ ಅಧಿಕಾರ ನನಗೆ ಇರೋದು, ಸೊ ನಾನು ಕರ್ಕೊಂಡು ಹೋಗ್ತೀನಿ, ಸ್ವಲ್ಪ ಕಟುವಾಗಿ ನುಡಿದ ಆಕಾಶ್. ಆದರೆ ಅದನ್ನೇನು ಅವ ಸೀರಿಯಸ್ ಆಗಿ ತಗೊಳ್ಳಿಲ್ಲ. ನಿನ್ನ ಮಗಳನ್ನು ಹೊತ್ಕೊಂಡು ಹೋಗಿ ಮದುವೆ ಆಗ್ತೀನಿ, ಹೇಗೂ ಹೆಂಡ್ತಿ ಅಂತ ಹೇಳಿದ್ದೀನಿ, ಅದೊಂದು ಆಗಿ ಹೋಗಲಿ. ಏನೇ ಹೆಂಡ್ತಿ? ಕಣ್ಣು ಹೊಡೆದ ಸಾಮ್ರಾಟ್. ಅವಳು ತನ್ನೆರಡು ಕೈ ಗದ್ದಕ್ಕೆ ಅನಿಸಿ ಇವರಿಬ್ಬರ ಕಿತ್ತಾಟ ನೋಡ್ತಿದ್ಲು. ಆಕಾಶ್ ಮಾತು ಪಂಚಮಿಗೆ ಸರಿ ಕಾಣಲಿಲ್ಲ. ಇಬ್ಬರೂ ಹೋಗೋದು ಬೇಡ, ನಾನು ತಾನೇ ಮನೆಯಲ್ಲಿದ್ದು ಮಾಡುವುದೇನಿದೆ, ನಾನೇ ಹೋಗ್ತೀನಿ. ಮಗಳನ್ನು ಕರ್ಕೊಂಡು ಅವರ ಉತ್ತರಕ್ಕೂ ಕಾಯದೆ ಹೊರಟ್ಲು. ನೀನೋಗು, ನಾನು ಬರೋದು ಲೇಟ್, ನುಡಿದವ ಕೋಣೆಗೆ ಹೊರಟ ಸಾಮ್ರಾಟ್. ಆಕಾಶ್ ತನ್ನ ಮಾತು ಮನನ ಮಾಡಿಕೊಂಡ. ದುಡುಕಿದೆ ಅನಿಸಿದ್ರೂ ತೊಂದರೆ ಇಲ್ಲ, ಅವನ ಜೀವನ ಸರಿ ಹೋದರೆ ಸಾಕು ಎಂದುಕೊಂಡು ಮತ್ತೆ ವಾಪಸ್ ಬಂದ ಸಾಮ್ರಾಟ್, ಇಂದು 12ಕ್ಕೆ ಅದೇನು ಮಾಡ್ತೀಯೋ ಆ ಸನ್ಯಾಸಿನ ಆಚೆ ಕರ್ಕೊಂಡು ಹೋಗಿರು, ಶಾರ್ಪ್ 12ಕ್ಕೆ ನಾನಲ್ಲಿರ್ತೀನಿ ಹೇಳಿದ್ದ. ಸುಮ್ಮನೆ ತಲೆ ಆಡಿಸಿದನಷ್ಟೇ. ಅವನು ಮಾಡುವ ಕೆಲಸವೆಲ್ಲ ಎಡವಟ್ಟುಗಳೇ. ಅಂತೂ ಎಡವಟ್ಟಿನಿಂದ ಏನೋ ಒಂದು ಮಾಡಿದ್ದ ನಮ್ಮ ಆಕಾಶ. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಬೇಜಾರಾಗಬೇಡಿ, ದಿನಾಗಲೂ ಇನ್ನು ಎಪಿಸೋಡ್ ಹಾಕ್ತಾ ಇರ್ತೀನಿ. Thank you ಮತ್ತೊಮ್ಮೆ ಎಲ್ರಿಗೂ.